ನಮಸ್ಕಾರ ಎಲ್ಲರಿಗೂ, ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಬುಧವಾರ ಬೆಳಗ್ಗೆ 11 ಗಂಟೆಗೆ ಶೂಟ್ ಮಾಡಿರ್ತಕ್ಕಂಥ ವಿಡಿಯೋನ ನೀವು ಈ ವಿಡಿಯೋದಲ್ಲಿ ನೋಡ್ತೀರಾ. ಸೊ ಇಲ್ಲಿ ವಿಶೇಷ ಏನನ್ನೋದನ್ನ ನಾನು ಹೇಳ್ಬಿಡ್ತೀನಿ. ನನಗೆ ಬಯಸದೆ ಬಂದ ಭಾಗ್ಯ ಇದಾಗಿರ್ತೈತಿ. ಏನಂತಂದ್ರೆ, ನಮ್ಮ ಊರಲ್ಲಿ ಹಳೆಯ ವಿದ್ಯಾರ್ಥಿಗಳಾಗಿರ್ತಕ್ಕಂಥವ್ರು ಏನಿದಾರಲ್ಲ, ಅವರು ಒಂದು ಸ್ಪೆಷಲ್ ಕಾರ್ಯಕ್ರಮನ ಇಟ್ಕೊಂಡಿದ್ದಾರೆ. ಬುಧವಾರ ಅಗ್ನಿಕುಂಡ ಆದ ನಂತರ 11 ಗಂಟೆಯಿಂದ ಅಗ್ನಿಕುಂಡ ಸ್ಟಾರ್ಟ್ ಆಗ್ತೈತಿ. ಅದು ಮುಗಿದ ನಂತರ ಭಕ್ತಾದಿಗಳಿಗೆ ಈ ಒಂದು ಪ್ರಸಾದನ ನೀಡ್ತಾರೆ. ಯಾವ ರೀತಿ ಏನೇನೆಲ್ಲ ಪ್ರಸಾದ ಇತ್ತು ಅನ್ನೋದನ್ನ ನೀವು ವಿಡಿಯೋದಲ್ಲಿ ನೋಡ್ತೀರ. ಸೊ ಅದ್ರ ಬಗ್ಗೆ ನಾನು ಮಾತಾಡಲ್ಲ. ಇನ್ನು ಇದು ಮೂರನೇ ವರ್ಷ ಆಗಿರ್ತೈತಲ್ಲ, ಇದನ್ನು ನಾನು ನಿಜವಾಗ್ಲೂ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನನ್ನ ಪಾಡಿಗೆ ನಾನು ಶೂಟ್ ಮಾಡ್ಕೊಂಡು ಹೋಗ್ತಾ ಇದ್ದೆ. ಇಲ್ಲ, ಅದು ಯಾವ ರೀತಿ ನನಗೆ ಆ ಒಂದು ಕೆಲಸ ಸಿಕ್ತು ನನಗಂತೂ ಗೊತ್ತಾಗಲಿಲ್ಲ. ಒಟ್ನಲ್ಲಿ ಕೆಲಸನ ಅನ್ನೋಕ್ಕಲ್ಲ, ಒಂದೊಂದು ಏನೋ ಒಂದು ಸೇವೆ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಕ್ತಲ್ಲ, ಅದು ಒಂದು ಭಾಳ ಗ್ರೇಟ್. ಅದು ಹೆಂಗೆ ಸಿಕ್ತು ನನಗೆ ಗೊತ್ತಾಗಲಿಲ್ಲ. ಒಟ್ನಲ್ಲಿ ಏನೋ ಒಂದು ನಮ್ಮನ್ನು ಒಬ್ರು ಅನ್ಕೊಂಡ್ರೆ ಅದು ಒಂದು ಖುಷಿ ಆಯಿತು. ಇನ್ನೊಂದು ವಿಚಾರ ಏನಂತಂದ್ರೆ, ನಾನು ಯಾವುದೇ ರೀತಿ ವೀಡಿಯೋಗ್ರಾಫರ್ ಅಲ್ಲ, ಫೋಟೋಗ್ರಾಫರ್ ಅಲ್ಲ. ನೀವು ಯಾವುದೇ ರೀತಿ ಎಕ್ಸ್ಪೆಕ್ಟ್ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ಈ ರೀತಿ ವೀಡಿಯೋ ಇರಲಿ ಆ ರೀತಿ ವೀಡಿಯೋ ಇರಲಿ ಅಂತ ಹೇಳ್ಬಿಟ್ಟು. ನಾನು ಯಾವ ರೀತಿ ಮಾಡಿದ್ದೀನೋ ಅದೇ ರೀತಿ ನೀವು ಅದನ್ನು ಸ್ವೀಕರಿಸ್ಬೇಕಾಗ್ತೈತಿ. ಯಾಕಂದ್ರೆ ನಾನು ಯಾವುದೇ ರೀತಿ ವೀಡಿಯೋ ಎಡಿಟರ್ ಅಲ್ಲ, ವೀಡಿಯೋ ಪ್ರೊಫೆಷ್ನಲ್ ಅಂತ ಅಲ್ವೇ ಅಲ್ಲ. ಸುಮ್ಮನೆ ಒಂದು ನಮ್ಮೂರ್ದು ಒಂದು ಇರಲಿ ಅಂತ ಹೇಳ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ. ಅದನ್ನು ನೀವೆಲ್ಲರೂ ನೋಡಬೇಕು, ಯಾವ ರೀತಿ ಐತೆ ಅನ್ನೋದನ್ನ ಕಮೆಂಟ್ ಮಾಡಿರಿ. ಇನ್ನೊಂದು ವಿಷಯ ಏನು ಹೇಳ್ಬೇಕಂತಂದ್ರೆ, ಈ ವಿಡಿಯೋನ ಇಡೀ ನಮ್ಮ ಊರಿಗೆ ಶೇರ್ ಮಾಡಬೇಕು, ಇಡೀ ನಮ್ಮ ಊರಿಗೆ ಎಲ್ಲರಿಗೂ ಗೊತ್ತಾಗಲಿ ಈ ರೀತಿ ಅಂತ ಅನ್ನೋದು. ಇನ್ನು ನೆಕ್ಸ್ಟ್ ಏನೇನು ಆಗ್ತತಿ ಅನ್ನೋದನ್ನೆಲ್ಲದನ್ನ ನಾನು ತೋರಿಸ್ತೀನಂತೆ.
ಪಲಾವ್ನಲ್ಲಿ ಚಹಾ ಇರೋದ್ರಿಂದ ಪ್ರಸಾದದ ಭಾಗವಾಗಿ ಪಲಾವನ್ನ ಆಯ್ಕೆ ಮಾಡಿಕೊಂಡಿರ್ತೇವೆ. ಎಲ್ಲ ಪೊಲೀಸ್ ಸಿಬ್ಬಂದಿ ವರ್ಗದವರು ಕೂಡ ಬಂದು ಪ್ರಸಾದವನ್ನ ಸ್ವೀಕರಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ರು. ಎಲ್ಲ ಸ್ವಯಂ ಸೇವಕರು ಕೂಡ ಸ್ವಚ್ಛತೆಯ ಭಾಗವಾಗಿ ನಾವೆಲ್ಲರೂ ಕೂಡ ಸ್ವಚ್ಛತೆಯನ್ನ ಕಾಪಾಡೋಣ. ಎಲ್ಲರೂ ಕೂಡ ಸರತಿ ಸಾಲಿನಲ್ಲಿ ನಿಂತುವುದರ ಮೂಲಕ ಶ್ರೀ ವೀರಭದ್ರ ದೇವರ ಕೃಪೆಗೆ ಪಾತ್ರ.
ಇಲ್ಲಿ ಗಮನಿಸಬೇಕಾಗಿರ್ತಕ್ಕಂಥ ವಿಷಯ ಏನಂದರೆ, ಸ್ಟಾರ್ಟಿಂಗ್ ಅಷ್ಟೊಂದು ಜನ ಇರ್ತಿರ್ಲಿಲ್ಲ. ಅಂದರೆ ಸ್ಟಾರ್ಟಿಂಗ್ ಏನು ಶುರು ಆಯ್ತಲ್ಲ ಅವಾಗ ಅಷ್ಟೊಂದು ಜನ ಇರಲಿಲ್ಲ. ಎಲ್ಲ ನೋಡ್ತಾ ಇದ್ದಾರಲ್ಲ, ಸ್ವಲ್ಪ ಜನ ಇದ್ದರು. ಬಟ್ ಯಾವಾಗ ಸ್ಟಾರ್ಟ್ ಆಗ್ತಾ ಆಗ್ತಾ ಇನ್ನೂ ಸ್ವಲ್ಪ ಒಂದು ಅರ್ಧ ಗಂಟೆ ಆಯಿತು. ಆಮೇಲೆ ನೋಡ್ರಿ, ನಿಲ್ಲಕ್ಕೆ ಸತಿಗೆ ಜಾಗ ಇಲ್ಲ, ಅಷ್ಟೊಂದು ಜನ ಬರ್ತಿದ್ದಾರೆ. ನಾವೇನು ಅಲ್ಲಿಂದ ತಂದಿರ್ದು, ಅಲ್ಲಿಂದ ಏನು ಸಪ್ಲೈ ಮಾಡ್ತಾಯಿದ್ವಲ್ಲ ಅಲ್ಲಿಂದ ಇಲ್ಲಿವರೆಗೂ, ಅಂದ್ರೆ ಅಡುಗೆ ಎಲ್ಲಿ ಮಾಡ್ತಿದ್ರೋ ಅಲ್ಲಿಂದ ತಂದ್ಬಿಟ್ಟು ಇಲ್ಲಿಗೆ ಕೊಡ್ತಾಯಿದ್ವಲ್ಲ, ನಮ್ಮ ಕೈಲೇ ಆಗ್ತಾಯಿಲ್ಲ ನಿಜವಾಗ್ಲೂ. ಅವು ತಂದ್ವಿ ಅಂದರೆ ಹಿಂದೆಲೇ ಖಾಲಿ ಆಗ್ತಿರ್ತಾವೆ. ಹಂಗೆ ಆ ಲೆವೆಲಿಗೆ ಸ್ಪೀಡ್ ಆಗ್ತಿರ್ತೈತೆ, ಜನಗಳು ಅಷ್ಟೊಂದು ಬರ್ತಿರ್ತಾರೆ ಭಕ್ತಾದಿಗಳು. ಇದನ್ನೆಲ್ಲ ನೋಡ್ತಾ ಒಂದು ನಾನು ಶೂಟಿಂಗು ಮಾಡಬೇಕು, ಅದನ್ನು ಮಾಡಬೇಕು, ಒಂಥರ ಖುಷಿ ಇತ್ತು. ಈ ಕಡೆ ನೋಡ್ತಿದ್ರೆ ಎಲ್ಲ ವ್ಯವಸ್ಥೆನೂ ಇರ್ತೈತಿ, ಕುಡಿಯೋಕ್ಕೆ ನೀರು, ಫಿಲ್ಟ್ರ್ ನೀರು ಇರ್ತೈತಿ. ಆ ಕಡೆ ಎರಡು ರೀತಿ ಲೈನ್ ಮಾಡ್ತಾರೆ. ಒಂದು ಹೆಣ್ಮಕ್ಳಿಗೋಸ್ಕರ, ಇನ್ನೊಂದು ಗಂಡು ಮಕ್ಕಳಿಗೋಸ್ಕರ ಅಂತೇಳಿ ಮಾಡ್ತಾರೆ. ಇನ್ನು ಕುಡಿಲಿಕ್ಕೋಸ್ಕರ ನೀರು, ಕೈ ತೊಳಿಲಿಕ್ಕೋಸ್ಕರ ನೀರು. ಆಮೇಲೆ ಅಲ್ಲಿ ಬಂದಿರತಕ್ಕಂಥ ಪೊಲೀಸರು ಅವರು ಸಹ ಇದನ್ನು ಪ್ರಸಾದ ಸ್ವೀಕರಿಸಿದರು. ಇವರೆಲ್ಲರೂ ನೋಡಿ ಹಳೆ ವಿದ್ಯಾರ್ಥಿಗಳಂದರೆ ಇವರೇ ನೋಡ್ರಿ, ಇಲ್ಲಿ ನೀಡ್ತಾ ಇದ್ದಾರಲ್ಲ ಅವರೆಲ್ಲರೂ ಹಳೆ ವಿದ್ಯಾರ್ಥಿಗಳು. ಸೊ ಸಾಕಷ್ಟು ಜನ ಇದ್ದಾರೆ ಇದ್ರಾಗ. ಇಲ್ಲಿ ಎಲ್ಲರೂ ಒಂದು ಖುಷಿಯಿಂದ ವಿಡಿಯೋಗೆ ಸಪೋರ್ಟ್ ಮಾಡ್ತಿದ್ರು. ಯಾವುದೇ ರೀತಿ ಒಂದು ಗೌರವ ಅದೇನು ಅಂತಾರಲ್ಲ, ಅದು ಒಂದು ಒಳ್ಳೆ ರೆಸ್ಪೆಕ್ಟ್ ಸಿಕ್ತು ನಮಗಂತ್ರ. ಅದು ಭಾಳ ಖುಷಿ ಆಯಿತು. ಯಾವುದೇ ರೀತಿ ಒಂದು ಅಷ್ಟೊಂದು ಜನ ಇದ್ದಾರೆ ಅಂಥದ್ರಲ್ಲಿ ನಾನು ಶೂಟ್ ಮಾಡ್ತಾಯಿದ್ದೀನಿ, ಯಾರು ಏನು ಅಂದಿಲ್ಲ, ಅದೇ ಒಂದು ಖುಷಿ. ನೋಡ್ತಾ ಇರ್ಬೋದು ಪೊಲೀಸ್ ಎಲ್ಲ ಯಾವ ರೀತಿ ಬರ್ತಿದ್ದಾರೆ ಅಂತೇಳಿ ಪ್ರಸಾದ ಸ್ವೀಕರಿಸಲಿಕ್ಕೆ.
ಎಲ್ಲರೂ ಕೂಡ ಬಂದು ಪ್ರಸಾದವನ್ನು ಸ್ವೀಕರಿಸಬೇಕು. ಕೈ ತೊಳೆಯುವ ನೀರು ಎಸೆಯಬಾರದು. ಪ್ಲೇಟ್ಗಳನ್ನು ಪಾತ್ರೆಗಳೇನಾದ್ರು ಬಂದಾಗ ಅಲ್ಲಿ ಹಾಕಬೇಕು ಹಾಗೂ ಕುಡಿಯುವ ನೀರನ್ನು ಕುಡಿಯಲು ಬಳಸಬೇಕು. ಈ ಬಾರಿಯ ವಿಶೇಷ ಪ್ರಸಾದ ಸೇವೆ 100 ಕ್ವಿಂಟಲ್ ಪುಷ್ಕಳ ಫಲ, 100 ಕ್ವಿಂಟಲ್ ಪುಷ್ಕಳ ಫಲ ದೇವರ ಕೃಪೆಗೆ ಪಾತ್ರರಾಗೋಣ. ಎಲ್ಲ ಭಕ್ತಾದಿಗಳು ಬಂದು ಪ್ರಸಾದವನ್ನು ಸ್ವೀಕರಿಸಬೇಕು. ಬಾಯಿನಲ್ಲಿ ತುಂಬ ಎಲ್ಲೆಂದರಲ್ಲಿ ಎಸೆಯಬಾರದು. ಪ್ಲೇಟ್ಗಳನ್ನು ಎಲ್ಲೆಂದರಲ್ಲಿ ಎಸೆಯುವಂತಿಲ್ಲ. ಎಲ್ಲರೂ ಕೂಡ ಅಲ್ಲಿ ಪ್ರಸಾದ ಒಂದು ಪಟ್ಟ ಇರ್ತದೆ, ಕಾಂಪ್ಲೆಕ್ಸ್ ಅಥವಾ ಎದುರು ಏನಾದ್ರು ಬರ್ತದೆ, ಅಲ್ಲೇ ಹೋಗಿ ಪ್ರಸಾದ ಸ್ವೀಕರಿಸಿದ ಪ್ಲೇಟ್ಗಳನ್ನು ಹಾಕಬೇಕು. ಪ್ಲೇಟ್ ಎಲ್ಲ
ಏಣ ಮಜ್ಜಿಗೆ ಬಕೆಟ್ ಬೇಕಂತೆ, ಮಜ್ಜಿಗೆ ಬಕೆಟ್ ಇನ್ನೊಂದು.
ಎಲ್ಲರೂ ಬಂದು ಪ್ರಸಾದವನ್ನು ಸ್ವೀಕರಿಸಬೇಕು. ಯಾರೂ ಕೂಡ ಪ್ರಸಾದದಿಂದ ದೂರ ನಿಲ್ಲುವಂತಿಲ್ಲ.
ಅಣ್ಣ ಮಜ್ಜಿಗೆ ಖಾಲಿ ಬಕೆಟ್,
ಎಲ್ಲ ಭಕ್ತಾದಿಗಳು ಬಂದು ಪ್ರಸಾದವನ್ನು ಸ್ವೀಕರಿಸುವುದರ ಮೂಲಕ ಶ್ರೀ ವೀರಭದ್ರ ದೇವರ ಪ್ರಸಾದವನ್ನು ಸ್ವೀಕರಿಸುವುದರ ಮೂಲಕ ಶ್ರೀ ವೀರಭದ್ರ ದೇವರ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇನೆ.
ಮಜ್ಜಿಗೆ ಖಾಲಿ ಬಕೆಟ್, ಖಾಲಿ ಬಕೆಟ್ ಎಲ್ಲ ಮಜ್ಜಿಗೆ ಖಾಲಿ ಆಗಿರೋದು. ಅಣ್ಣ ಆ ಮಜ್ಜಿಗೆ ಖಾಲಿ ಬಕೆಟ್ ಎಲ್ಲೈತಿ?
ಎಲ್ಲ ಭಕ್ತಾದಿಗಳು ಸರತಿ ಸಾಲಿನಲ್ಲಿ ಬರುವುದರ ಮೂಲಕ ಶ್ರೀ ವೀರಭದ್ರ ದೇವರ ಪ್ರಸಾದವನ್ನು ಸ್ವೀಕರಿಸಿ.
ಅದು ಕೊಡ, ಅದನ್ನ ಆಮೇಲೆ ಹೋಯ್ತೀನಿ. ಹಾಂ ಸರಿ.
ಈ ಬಾರಿಯ ಪ್ರಸಾದ ಸೇವೆ ಪುಷ್ಕಳ ಫಲ, ಪುಷ್ಕಳ ಫಲ, ಫಲ ಫಲಿಸುವ ಫಲ, ಗುಣಗಮಿಸುವ ಫಲ, ರುಚಿಕರವಾದ ಫಲ, ವಿಶೇಷವಾದ ಫಲ, ವಿಶೇಷ ಪ್ರಸಾದವಾಗಿ ಸ್ವೀಕರಿಸೋಣ. ಶ್ರೀ ವೀರಭದ್ರೇಶ್ವರನ ಕೃಪೆಗೆ ಪಾತ್ರರಾಗೋಣ. ಅದರೊಂದಿಗೆ ಲಾಡು ಉಂಡೆ ಹಾಗೂ ಬಾಳೆಹಣ್ಣು, ಮೊಸರು ಬಗ್ಗೆ ಇದಿಷ್ಟು ವ್ಯವಸ್ಥೆ ಇರುತ್ತದೆ. ಈ ವ್ಯವಸ್ಥೆಯಾಗಲೇ ಸುಮಾರು ಬಹಳಷ್ಟು ಹಳೆಯ ವಿದ್ಯಾರ್ಥಿಗಳ ಸಹಕಾರವಿರುತ್ತದೆ. ಎಲ್ಲ ಊರಿನ ಗುರಿಯಿಂದ ಬೀಳಲು ದೂರ ಉಳಿಯುವಂತಿಲ್ಲ. ಇದು ಶ್ರೀ ವೀರಭದ್ರ ದೇವರ ಪ್ರಸಾದ. ಪ್ರಸಾದವನ್ನು ಸ್ವೀಕರಿಸುವುದು ನಮ್ಮೆಲ್ಲರ ಒಂದು ಭಾಗ್ಯವನ್ನು ತಿಳಿದುಕೊಳ್ಳುತ್ತಾ ಪ್ರಸಾದವನ್ನು ಸ್ವೀಕರಿಸೋಣ. ಎಲ್ಲರೂ ಕೂಡ ಶ್ರೀ ವೀರಭದ್ರ ದೇವರ ಆಶೀರ್ವಾದವನ್ನು ಈ ಪ್ರಸಾದವನ್ನು ಸ್ವೀಕರಿಸುವುದರ ಮೂಲಕ ಪಡೆದುಕೊಳ್ಳೋಣ ಎಂದು ಈ ಮೂಲಕ ಎಲ್ಲ ಭಕ್ತಾದಿಗಳಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಎಲ್ಲ ಭಕ್ತಾದಿಗಳು ಕೂಡ ಬಂದು ಪ್ರಸಾದವನ್ನು ಸ್ವೀಕರಿಸಬೇಕು. ಎಲ್ಲ ವ್ಯವಸ್ಥೆಗಳಿಗೆ ಸಿದ್ಧತೆ ಎಲ್ಲರ ಕೊಂಡೋದೆಲ್ಲ ಹೋಗಬೇಕಿಲ್ಲ. ಸೊ ಶಾಂತ ರೀತಿಯಿಂದ ಪ್ರಸಾದವನ್ನು ಸ್ವೀಕರಿಸುತ್ತಾ ಎಲ್ಲರೂ ಕೂಡ ಶ್ರೀ ವೀರಭದ್ರ ದೇವರ ಕೃಪೆಗೆ ಪಾತ್ರರಾಗೋಣ ಎಂದು ಈ ಮೂಲಕ ಕೇಳಿಕೊಳ್ತೇನೆ.
ಎಲ್ಲಾರ್ದು ತೆಗ್ದು ನಾನು ಎಲ್ಲಾರ್ದು ತೆಗಿತೇನೆ, ಬಿಡಲ್ಲ.
ಸೊ ಎಲ್ಲರೂ ಪ್ರಸಾದವನ್ನು ಸ್ವೀಕರಿಸಿದಂತಹ ಪ್ಲೇಟ್ಗಳನ್ನು ತ್ಯಾಜ್ಯ ವಿಲೇವಾರಿ ವಾಹನದಲ್ಲಿ ಹಾಕಬೇಕು.
ಹಾಂ
ಒಂದು ಟ್ರ್ಯಾಕ್ಟರ್ ಬರ್ತದೆ, ಗ್ರಾಮ ಪಂಚಾಯತ್ ವತಿಯಿಂದ ತ್ಯಾಜ್ಯ ವಿಲೇವಾರಿ ವಾಹನ ಬರ್ತದೆ. ಸೊ ಪ್ರಸಾದವನ್ನು ಸ್ವೀಕರಿಸಿದ ನಂತರ ಎಲ್ಲರೂ ಕೂಡ ಪ್ಲೇಟ್ಗಳನ್ನು ಆ ತ್ಯಾಜ್ಯ ವಿಲೇವಾರಿ ವಾಹನದಲ್ಲಿ ಹಾಕಬೇಕು. ಇದು ಎಲ್ಲರಲ್ಲೂ ಕೂಡ ಮಾಡುವಂತಹ ಒಂದು ಮನವಿಯಾಗಿದೆ. ಸೊ ಎಲ್ಲರೂ ಕೂಡ ಸ್ವಚ್ಛತೆಯನ್ನು ಕಾಪಾಡೋಣ. ಯಾರೂ ಕೂಡ ಸ್ವಚ್ಛತೆಯಲ್ಲಿ ತೀವ್ರ ಆಸಕ್ತಿ ಇರುವಂತಹ ನಮ್ಮ ಅಣ್ಣನವರು ವಿಶೇಷವಾಗಿ ಸ್ವಚ್ಛತೆಯನ್ನು ಕಾಪಾಡ್ತಾ ಇದ್ದಾರೆ. ಅವರಿಗೆ ಧನ್ಯವಾದಗಳು. ಸೊ ಎಲ್ಲ ಭಕ್ತಾದಿಗಳು ಸರದಿ ಸಾಲಿನಲ್ಲಿ ಬರುವುದರ ಮೂಲಕ ಎಲ್ಲ ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸಬೇಕು. ಎಲ್ಲ ಭಕ್ತಾದಿಗಳು ಬಂದು ಪ್ರಸಾದವನ್ನು ಸ್ವೀಕರಿಸುವುದರ ಮೂಲಕ ಶ್ರೀ ವೀರಭದ್ರ ದೇವರ ಕೃಪೆಗೆ ಪಾತ್ರರಾಗಬೇಕು.
ತಮ್ಮ ಹೋಯ್ತೇನೆ ಅಣ್ಣ, ತಗೊಂಬರ್ತೇನೆ ತಮ್ಮ.
ಎಲ್ಲ ಭಕ್ತಾದಿಗಳು ಬಂದು ಪ್ರಸಾದವನ್ನು ಸ್ವೀಕರಿಸಬೇಕು. ಸೊ ಎಲ್ಲ ಭಕ್ತಾದಿಗಳಿಗೂ ಕೂಡ ಪ್ರಸಾದದ ವ್ಯವಸ್ಥೆ ಇರುತ್ತದೆ. ಸ್ವಚ್ಛತೆಗೆ ಗಮನ ಹರಿಸೋಣ. ಎಲ್ಲರೂ ಕೂಡ ಪ್ರಸಾದವನ್ನು ಸ್ವೀಕರಿಸೋಣ. ಪ್ರಸಾದವನ್ನು ಸ್ವೀಕರಿಸುವುದರ ಮೂಲಕ ಶ್ರೀ ವೀರಭದ್ರ ದೇವರ ಕೃಪೆಗೆ ಪಾತ್ರರಾಗೋಣ. ಸೊ ಎಲ್ಲ ಭಕ್ತಾದಿಗಳು ಕೂಡ ಪ್ರಸಾದದ ವ್ಯವಸ್ಥೆ ಇರುತ್ತದೆ. ಎಲ್ಲರೂ ಬಂದು ಪ್ರಸಾದವನ್ನು ಸ್ವೀಕರಿಸೋಣ. ಎಲ್ಲರೂ ಕೂಡ ಬಂದು ಶ್ರೀ ವೀರಭದ್ರ ದೇವರ ಪ್ರಸಾದವನ್ನು ಸ್ವೀಕರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೀವಿ. ಪ್ರತಿಯೊಬ್ಬ ಭಕ್ತಾದಿಗಳು ಕೂಡ ಪ್ರಸಾದವನ್ನು ಸ್ವೀಕರಿಸಬೇಕು. ಪ್ರಸಾದವನ್ನು ಸ್ವೀಕರಿಸುವುದರ ಮೂಲಕ ಶ್ರೀ ಕೇಳಿಕೊಳ್ತೇವೆ.
ಹಾಂ.
ಜನರು ಇದೇ ಮಾರ್ಗ, ಇದೇ ರಸ್ತೆಯ ಮಾರ್ಗವಾಗಿ ಹೋಗುವುದರಿಂದ ಎಲ್ಲರೂ ಕೂಡ ರಸ್ತೆಯ ಮಧ್ಯದಲ್ಲಿ ಸ್ಥಳಾವಕಾಶವನ್ನು ಮಾಡಿಕೊಡೋಣ. ಎಲ್ಲರೂ ಕೂಡ ರಸ್ತೆಯನ್ನು
ಅಣ್ಣ ಸ್ವಲ್ಪ ಸರ್ಕ.
ಶ್ರೀ ವೀರಭದ್ರೇಶ್ವರ ಇದೇ ದಾರಿಯಲ್ಲಿ ತೆರಳುವುದರಿಂದ ಎಲ್ಲ ಭಕ್ತಾದಿಗಳು ಈ ರಸ್ತೆಯ ಮಧ್ಯದಲ್ಲಿ ನಿಲ್ಲಬಾರದು.
ಇಲ್ಲಿ ಬಾ, ಇಲ್ಲಿ ಬಾ ಅಪ್ಪಿ, ಆ ಕಡೆಯಿಂದ ಬಾ.
ಈ ರಸ್ತೆಯ ಮಾರ್ಗದಲ್ಲಿ ನಿಲ್ಲಬಾರದು. ಯಾಕಂದ್ರೆ ಶ್ರೀ ವೀರಭದ್ರ ದೇವರು ತೆರಳುವುದರಿಂದ ಎಲ್ಲ ಭಕ್ತಾದಿಗಳು ಈ ರಸ್ತೆಯನ್ನು ಸ್ವಚ್ಛತೆಯನ್ನು ಕಾಪಾಡೋಣ.
ಹಾಂ ಸರ್,
ಹಾಗೆ ಶ್ರೀ ವೀರಭದ್ರ ದೇವರ ಪ್ರಸಾದವನ್ನು ಸ್ವೀಕರಿಸಿದಂತಹ ಭಕ್ತಾದಿಗಳು ಪ್ರಸಾದ ಸ್ವೀಕರಿಸಿದಂತಹ ತಟ್ಟೆಗಳನ್ನು ಎಲ್ಲದರಲ್ಲಿ ಎಸೆಯದೆ ತ್ಯಾಜ್ಯ ವಿಲೇವಾರಿ ವಾಹನಗಳಲ್ಲಿ ಹಾಕಬೇಕು.
ಇದು ಒಯ್ಯೋದಲ್ಲ, ಇದು ಒಯ್ಯೋದು.
ಇದೆಲ್ಲರೂ ಕೂಡ ಗಮನಿಸಬೇಕು. ಪ್ರಸಾದವನ್ನು ಸ್ವೀಕರಿಸಿದಂತಹ ಭಕ್ತಾದಿಗಳು ಪ್ಲೇಟನ್ನು ಎಲ್ಲೆಂದರಲ್ಲಿ ಎಸೆದು ತ್ಯಾಜ್ಯ ವಿಲೇವಾರಿ ವಾಹನಗಳು, ಒಂದು ಟ್ರ್ಯಾಕ್ಟರ್ ಮತ್ತು ಒಂದು ತ್ಯಾಜ್ಯ ವಿಲೇವಾರಿ ಪ್ರಸಾದ ಸ್ವೀಕರಿಸಿದ ತಟ್ಟೆಗಳನ್ನ ಹಾಕಬೇಕೆಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ತಟ್ಟೆಗಳನ್ನು ಮನೆಗೆ ಜವಾಬ್ದಾರಿ. ಹಾಗಾಗಿ ಪ್ಲೇಟ್ಗಳನ್ನು ಎಲ್ಲೆಂದರಲ್ಲಿ ಎಸೆಯಬಾರದು.
ಇಲ್ಲೇ ಇಡೋದಲ್ಲಮ್ಮ.
ಶ್ರೀ ವೀರಭದ್ರೇಶ್ವರ ಸ್ವಾಮಿ ಇದೇ ಮಾರ್ಗವಾಗಿ ಹೋಗುವುದರಿಂದ ಎಲ್ಲರೂ ಕೂಡ ಮಾರ್ಗದ ಮಧ್ಯದಲ್ಲಿ ಯಾರೂ ನಿಲ್ಲದೆ, ಯಾರು ಮಾರ್ಗದ ಮಧ್ಯದಲ್ಲಿ ಯಾರೂ ನಿಲ್ಲಬಾರದು. ಶ್ರೀ ವೀರಭದ್ರೇಶ್ವರ ಸ್ವಾಮಿಯು ಇದೇ ಮಾರ್ಗವಾಗಿ ತೆರಳುವುದರಿಂದ ಎಲ್ಲರೂ ಕೂಡ
ಅದನ್ನ
ಎಲ್ಲ ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸಬೇಕು. ಈ ವರ್ಷದ ವಿಶೇಷ ಪ್ರಸಾದ ಅಕ್ಕಳ ಪಲಾವ್. ಎಲ್ಲ ಭಕ್ತಾದಿಗಳು ಪ್ರಸಾದವನ್ನು ಸ್ವೀಕರಿಸಬೇಕು. ಯಾರೂ ಕೂಡ ಹಾಗೆ ತೆರಳಬಾರದು. ಎಲ್ಲರೂ ಕೂಡ ಪ್ರಸಾದವನ್ನು ಸ್ವೀಕರಿಸಬೇಕು. ಯಾರೂ ಕೂಡ ಪ್ರಸಾದದಿಂದ ದೂರ ಉಳಿಯಬಾರದು.
ದ್ಯಾಮಜ, ಏ ದ್ಯಾಮಜ, ಆ ಸ್ವಲ್ಪ ಬಕೆಟ್ ಹಿಡ್ಕ ಬಾ ಇಲ್ಲಿ, ಅಲ್ಲಿಗೆ ಒಯ್ಯನ ಪಲಾವಿಂದ.
ಎಲ್ಲರೂ ಕೂಡ ಪ್ರಸಾದವನ್ನು ಕೇಳಿಕೊಳ್ಳುತ್ತೇವೆ.
ಯಾರು ಇಲ್ಲೇ ಚೆಲ್ಲಿ ಬಿಟ್ರಲ್ಲಪ್ಪ.
ಎಲ್ಲರಿಗೂ ಕೂಡ ಪ್ರಸಾದದ ವ್ಯವಸ್ಥೆ ಇರ್ತದೆ.
ಈ ಸ್ಥಳೀಯರಾದಂತಹ ರವಿ ಎಲ್ಲಿದ್ದ? ರವಿ ಇಲ್ಲಿಲ್ಲ.
ನಡಿ, ನಾನು ವಿಡಿಯೋ ಮಾಡ್ತಿದ್ದೇನೆ ನೋಡಪ್ಪ.
ಎಲ್ಲ ಹೈಸ್ಕೂಲ್ ಶಾಲೆಯ ಎಲ್ಲ ಶಿಕ್ಷಕ ವರ್ಗದವರು ಕೂಡ ಬಂದು ಪ್ರಸಾದವನ್ನು ಸ್ವೀಕರಿಸಬೇಕಾಗಿ.
ನಡಿ ಮುಂದೆ ನಡಿ, ಸ್ವಲ್ಪ
ಇದೀಗ ತಾನೇ ಸ್ವಾಮಿ ಶ್ರೀ ವೀರಭದ್ರೇಶ್ವರ ಅಗ್ನಿ ಪ್ರವೇಶ ಆಗಿದೆ. ಅಗ್ನಿಕುಂಡ ಪ್ರವೇಶದ ತರುವಾಯ ಎಲ್ಲ ಭಕ್ತಾದಿಗಳು
ನೋಡ್ಕೊಂಡ್ ನಡಿಲೇ, ಜಾರ್ತೈತಿ ಇದು.
ಸಾಕ್ಷಿಯಾಗಬೇಕು ಅಂತ ಹೇಳಿ ವಿನಂತಿ ಮಾಡಿಕೊಳ್ತೇವೆ. ಶ್ರೀ ವೀರಭದ್ರೇಶ್ವರನ ಕೃಪೆಗೆ ಪಾತ್ರ ಆಗ್ಬೇಕಂತ ಹೇಳಿ ವಿನಂತಿ ಮಾಡಿಕೊಳ್ತೇವೆ. ಇದೀಗ ತಾನೇ
ನಡಿ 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 ನಡಿ,
ಹಡಗಲಿ ತಾಲೂಕಿನ ಆರಾಧ್ಯ ದೈವ ಶ್ರೀ ವೀರಭದ್ರೇಶ್ವರನ ಅಗ್ನಿಕುಂಡ ಪ್ರವೇಶ ಆಗಿದೆ. ಹಾಗಾಗಿ ನಮ್ಮೆಲ್ಲ ಭಕ್ತಾದಿಗಳು ಈ ಒಂದು ಪ್ರಸಾದ ಸೇವನೆಗೆ ಸಾಕ್ಷಿಯಾಗುವ ಮೂಲಕವಾಗಿ ವೀರಭದ್ರೇಶ್ವರನ ಕೃಪೆಗೆ ಪಾತ್ರ ಆಗಬೇಕು.
ಅಲ್ಲಿ ನಡಿ.
ಅದನ್ನು ವಿಶೇಷವಾಗಿ ತಮ್ಮಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಎಲ್ಲರೂ ಕೂಡ ತಮ್ಮ
ಏ
ಏನಿದೆ ಆ ಪ್ಲೇಟನ್ನ, ಆ ಪಾತ್ರೆಯನ್ನ ಎಲ್ಲರಲ್ಲಿ ಹಾಕುವ ಮೂಲಕವಾಗಿ ಎಲ್ಲೂ ಕೂಡ ಗಲೀಜನ್ನು ಮಾಡದೆ ಹಾಗೂ ಸ್ವಚ್ಛತೆಯ ಕಡೆಗೆ ಗಮನ ಕೊಡಬೇಕು. ಅದರಲ್ಲೂ ವಿಶೇಷವಾಗಿ ತಮ್ಮೆಲ್ಲರಿಗೂ ಕೂಡ ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ನಮ್ಮ ಹಳೆ ವಿದ್ಯಾರ್ಥಿ ಬಳಗದ ವತಿಯಿಂದ ಮಾಡಲಾಗಿದೆ. ಅದರ ಸದುಪಯೋಗವನ್ನ ಪಡ್ಕೊಳ್ಬೇಕಂತ ಹೇಳಿ ನಮ್ಮೆಲ್ಲ ವೀರಭದ್ರೇಶ್ವರನ ಭಕ್ತಾದಿಗಳಲ್ಲಿ ವಿನಂತಿ ಮಾಡಿಕೊಳ್ತೇನೆ. ಎಲ್ಲ ಭಕ್ತಾದಿಗಳು ಬಂದು ಪ್ರಸಾದವನ್ನು ಸ್ವೀಕರಿಸಬೇಕು. ಸ್ವಾಮಿಯ ಅಗ್ನಿಕುಂಡ ಪ್ರವೇಶದ ತರುವಾಯ ಎಲ್ಲ ಪುರವಂತರು ಕೂಡ ಶಸ್ತ್ರವನ್ನು ಹಾಕೊಳ್ಳುವ ಮೂಲಕ 101 ಗಂಟೆನ ಚಡಾಯಿಸುವ ಮೂಲಕ ಶ್ರೀ ವೀರಭದ್ರೇಶ್ವರನ ಭಕ್ತಿಯ ಪರಾಕಾಷ್ಠೆಯನ್ನು ನಾವಲ್ಲಿ ನೋಡಬಹುದು. ಸಾಕಷ್ಟು ಸುಮಾರು 15-20 ನಂದಿಕೋಲುಗಳನ್ನ ಮತ್ತೆ ಸಮಾಳಗಳನ್ನ ಪುರವಂತರ ಸಮಕ್ಷಮದಲ್ಲಿ ನಮ್ಮ ಹಿಂದೂ ಧರ್ಮದ ಆರಾಧ್ಯ ಒಂದು ಕೇಸರಿ ಭಗವದ್ಧ್ವಜದೊಂದಿಗೆ ನಮ್ಮೆಲ್ಲ ಭಕ್ತಾದಿಗಳು ಶ್ರೀ ವೀರಭದ್ರೇಶ್ವರನ ಅಗ್ನಿಕುಂಡಕ್ಕೆ ಸಾಕ್ಷಿಯಾಗಿದ್ದಾರೆ. ಈ ಒಂದು ಅಗ್ನಿಕುಂಡದಲ್ಲಿ ಸಾಕ್ಷಿಯಾಗಿರ್ತಕ್ಕಂಥ ಎಲ್ಲ ಭಕ್ತಾದಿಗಳಿಗೆ ಶ್ರೀ ವೀರಭದ್ರೇಶ್ವರ ಮಸಲವಾಡ ಗ್ರಾಮದ ಪ್ರಾಥಮಿಕ ಪ್ರೌಢಶಾಲೆಯ ಹಳೆ ವಿದ್ಯಾರ್ಥಿ ಬಳಗದ ವತಿಯಿಂದ ಇವತ್ತೇನು ಆ ಪ್ರಸಾದ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಆ ಪ್ರಸಾದ ವ್ಯವಸ್ಥೆಯನ್ನು ಸದುಪಯೋಗ ಪಡಿಸುವ ಮೂಲಕವಾಗಿ ಶ್ರೀ ಸ್ವಾಮಿಯ ಕೃಪೆಗೆ ತಾವೆಲ್ಲರೂ ಪಾತ್ರರಾಗಬೇಕು ಅಂತ ವಿನಂತಿ ಮಾಡಿಕೊಳ್ತೇವೆ. ಸ್ವಾಮಿ ಸೇವನೆ ಮಾಡುವ ಮೂಲಕವಾಗಿ ಪ್ರಸಾದವನ್ನು ಪಡ್ಕೊಂಡು ಒಂದು ಅನ್ನ ಪ್ರಸಾದವನ್ನು ಕೂಡ ಎಲ್ಲೂ ಕೂಡ ವೇಸ್ಟ್ ಮಾಡಬೇಡಿ, ಚೆಲ್ಬೇಡಿ, ಅದರ ಬಳಕೆ ಆಗಬೇಕು, ಸದ್ಬಳಕೆ ಆಗಬೇಕು. ಪ್ರತಿಯೊಂದು ಅನ್ನದ ಕಣಕಣದಲ್ಲೂ ಕೂಡ ಶ್ರೀ ವೀರಭದ್ರೇಶ್ವರ ಇದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಪ್ರಸಾದಕ್ಕೆ ಸಾಕ್ಷಿಯಾದ ಮೂಲಕವಾಗಿ ಪ್ರಸಾದವನ್ನು ಎಲ್ಲೂ ಕೂಡ
ಆಮೇಲೆ ಅಣ್ಣ ಸ್ವಲ್ಪ ಜಾಗ ಮಾಡು.
ಪ್ರಸಾದ ಸೇವನೆ ತರುವಾಯ ನೀರಿನ ಟ್ಯಾಂಕರ್ ಇದೆ. ಈ ಭಾಗದಲ್ಲಿ ನೀರಿನ ಟ್ಯಾಂಕರ್ ಭಾಗದಲ್ಲಿ ಶೌಚಾಲಯಗಳನ್ನು
ಉಳ್ದದ್ದು ಅದೊಂದು ಮಜ್ಜಿಗೆ ಒಂದಲ್ಲ. ನಾವು ಊಟ ಆಯ್ತು ನಮ್ದು, ಆಯ್ತು. ನಂದು.